ಸಮಯಸಾರ ಭಾಗ ನಲವತ್ತ ಐದು. ಸಮಯಸಾರ ಭಾಗ ನಲವತ್ತ ಐದು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ ನಲವತ್ತೈದರಲ್ಲಿ ಕೇಳ್ತಾ ಇದ್ದೀರಿ. ನಲವತ್ನಾಲ್ಕು ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ಪ್ರಶ್ನೆ ಪ್ರಾರಂಭ. ಪ್ರಶ್ನೆ ಆರುನೂರ ಇಪ್ಪತ್ತ ಮೂರು. ಕರ್ಮವು ಮೋಕ್ಷದ ಕಾರಣಗಳನ್ನು ಹೇಗೆ ಮುಚ್ಚುತ್ತದೆ, ಅಂದರೆ ಹೇಗೆ ಆಚ್ಛಾದನೆ ಮಾಡುತ್ತದೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಪುಣ್ಯ ಪಾಪ ಅಧಿಕಾರದ ನೂರ ಐವತ್ತೇಳು ಸಂಖ್ಯೆ, ನೂರ ಐವತ್ತೆಂಟು ಸಂಖ್ಯೆ, ನೂರ ಐವತ್ತು ಒಂಬತ್ತನೇ ಸಂಖ್ಯೆಯ ಗಾಥೆಯನ್ನು ಹೇಳಲಿದ್ದಾರೆ. ಅಂದರೆ ಮೂರನ್ನ ಜೊತೆಯಲ್ಲಿ ಹೇಳ್ತಾರೆ, ಕೇಳಿರಿ. ವತ್ತಸ ಸೇದ ಭಾವೋ ಜಹಾಣ ಸೇದಿ ಮಲ ಮೇಲಣ ಸತ್ತೋ ಮಿಚ್ಚತ್ತ ಮಲೋಚ್ಛಾಣಂ ತಹ ಸಮ್ಮತ್ತಂ ಕೂನಾದವ್ವಂ. ವತ್ತಸ ಸೇದ ಭಾವೋ ಜಹಾಣ ಸೇದಿ ಮಲಮೇಲಣ ಸತ್ತೋ ಹಣ್ಣಾಣ ಮಲೋಚ್ಛಾಣಂ ತಹಾಣಾಣಂ ಹೋದೀಣಾದವ್ವಂ. ವತ್ತಸ ಸೇದ ಬಾಹು ಜಹಾಣ ಸೇದಿ ಮಲಮೇಲಣ ಸತ್ತೋ ಕಸಾಯ ಮಲೋಚ್ಛಾಣಂ ತಹ ಚಾರಿತ್ತಂ ಪೀಣಾಧೌವಂ. ಈಗ ಈ ಮೂರು ಗಾಥೆಯ ಅರ್ಥಗಳನ್ನು ಹೇಳುತ್ತಾರೆ, ಕೇಳಿರಿ. ಹೇಗೆ ಅರಿವೆಯ ಶುಭ್ರತ್ವವು ಮಲದ ಮಿಶ್ರಣವಾಗುವುದರಿಂದ ಲಿಪ್ತವಾಗಿ ನಾಶವಾಗುತ್ತದೆ, ಅದೇ ಪ್ರಕಾರ ಮಿಥ್ಯಾತ್ವ ಮಲದಿಂದ ವ್ಯಾಪ್ತವಾಗಿ ಆತ್ಮನ ಸಮ್ಯಕ್ತ್ವ ಗುಣವು ನಿಜವಾಗಿ ಆಚ್ಛಾದಿತವಾಗುತ್ತದೆ ಎಂದು ತಿಳಿಯಬೇಕು. ಹೇಗೆ ವಸ್ತ್ರದ ಶುಭ್ರತ್ವವು ಶುಭ್ರತ್ವವು ಮಲವ ಮಲವು ಮಿಶ್ರಣವಾಗುವುದರಿಂದ ಲಿಪ್ತವಾಗಿ ನಾಶವಾಗುತ್ತದೆ, ಅದೇ ಪ್ರಕಾರ ಅಜ್ಞಾನ ಮಲದಿಂದ ವ್ಯಾಪ್ತವಾಗಿ ಆತ್ಮನ ಜ್ಞಾನ ಭಾವವು ಆಚ್ಛಾದಿತವಾಗ ಆಗುತ್ತದೆ ಎಂದು ತಿಳಿಯಬೇಕು. ಹೇಗೆ ವಸ್ತ್ರ ವಸ್ತ್ರದ ಶುಭ್ರತ್ವವು ಮಲದ ಮಿಶ್ರಣದಿಂದ ವ್ಯಾಪ್ತವಾಗಿ ನಾಶವಾಗುತ್ತದೆ, ಅದೇ ಪ್ರಕಾರ ಕಷಾಯ ಮಲದಿಂದ ವ್ಯಾಪ್ತವಾಗಿ ಆತ್ಮನ ಚಾರಿತ್ರ್ಯ ಭಾವವೂ ಸಹ ಆಚ್ಛಾದಿತವಾಗುತ್ತದೆ ಎಂದು ತಿಳಿಯಬೇಕು. ಇದು ಈಗ ಗಾಥೆಯ ಅರ್ಥಗಳನ್ನು ಹೇಳಿದರು. ಇನ್ನು ಮುಂದೆ ಪ್ರಶ್ನೆ ಆರುನೂರ ಇಪ್ಪತ್ತ ನಾಲ್ಕು.
ಜ್ಞಾನದ ದರ್ಶನ, ಜ್ಞಾನದ ಜ್ಞಾನ, ಜ್ಞಾನದ ಚಾರಿತ್ರ್ಯ ಹೇಗೆ ಆಚ್ಛಾದಿತವಾಗಿದೆ? ನೋಡಿ, ಈ ಪ್ರಶ್ನೆ ನಿಮಗೆ ವಿಶೇಷವಾಗಿ ಕಾಣಬಹುದು, ಆದರೂ ಭಾಳ ಮಹತ್ವಪೂರ್ಣ ಬಿಂದು. ಇಲ್ಲಿ ಏನಿದೆ ಅಂತಂದರೆ, ಪ್ರಶ್ನೆ ಆರುನೂರ ಇಪ್ಪತ್ನಾಲ್ಕು ಇನ್ನೊಂದ್ಸಲ ಕೇಳ್ರಿ. ಜ್ಞಾನದ ದರ್ಶನ, ಜ್ಞಾನದ ಜ್ಞಾನ, ಜ್ಞಾನದ ಚಾರಿತ್ರ್ಯ ಹೇಗೆ ಆಚ್ಛಾದಿತವಾಗಿದೆ? ಇದೊಂದು ಸ್ವಲ್ಪ ಭಾಳ ಸಮಾಧಾನವಾಗಿ ಕೇಳ್ರಿ. ಜ್ಞಾನದ ಸಮ್ಯಕ್ತ್ವವೇ ಮೋಕ್ಷದ ಕಾರಣರೂಪ ಸ್ವಭಾವ ಇದೆ. ಈ ಸಮ್ಯಕ್ತ್ವವು ಪರಭಾವ ಮಿಥ್ಯಾ ಸ್ವರೂಪ ಮಿಥ್ಯಾತ್ವ ಕರ್ಮ ಮಲದಿಂದ ವ್ಯಾಪ್ತವಾಗಿರುವುದರಿಂದ ಆಚ್ಛಾದಿತವಾಗುತ್ತದೆ. ಹೇಗೆ ಪರಭಾವಭೂತ ಮಲದಿಂದ ಸಹಿತವಾದ ಶುಭ್ರ ವಸ್ತ್ರದ ಸ್ವಭಾವಭೂತ ಶುಭ್ರತ್ವ ಸ್ವಭಾವವು ಆಚ್ಛಾದಿತವಾಗುತ್ತದೆ, ಅದೇ ಪ್ರಕಾರ ಜ್ಞಾನದ ಜ್ಞಾನವು ಮೋಕ್ಷದ ಕಾರಣರೂಪ ಸ್ವಭಾವವಿದೆ. ಅದು ಪರಭಾವ ರೂಪವಾದ ಅಜ್ಞಾನ ನಾಮಕ ಕರ್ಮರೂಪಿ ಮಲದಿಂದ ವ್ಯಾಪ್ತವಾಗುವುದರಿಂದ ಆಚ್ಛಾದಿತವಾಗುತ್ತದೆ. ಹೇಗೆ ಪರಭಾವರೂಪ ಮಲದಿಂದ ವ್ಯಾಪ್ತವಾದ ಶ್ವೇತ ವಸ್ತ್ರದ ಸ್ವಭಾವಭೂತ ಶುಭ್ರತ್ವವು ಆಚ್ಛಾದಿತವಾಗುತ್ತದೆ, ಜ್ಞಾನದ ಚಾರಿತ್ರ್ಯವೂ ಸಹ ಮೋಕ್ಷದ ಕಾರಣರೂಪ ಸ್ವಭಾವವಿದೆ. ಅದು ಪರಭಾವ ಸ್ವರೂಪ ಕಷಾಯ ನಾಮಕ ಕರ್ಮರೂಪಿ ಮಲದಿಂದ ವ್ಯಾಪ್ತವಾಗಿ ಆಚ್ಛಾದಿತವಾಗುತ್ತದೆ. ಹೇಗೆ ಪರಭಾವ ಸ್ವರೂಪ ಮಲದಿಂದ ವ್ಯಾಪ್ತವಾಗಿ ಶುಭ್ರ ವಸ್ತ್ರದ ಸ್ವಭಾವಭೂತ ಶುಭ್ರತ್ವವು ಆಚ್ಛಾದಿತವಾಗುತ್ತದೆ, ಅದರಿಂದ ಮೋಕ್ಷದ ಕಾರಣವಾದ ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ ಆಚ್ಛಾದಿತವಾಗುವುದರಿಂದ ಕರ್ಮದ ನಿಷೇಧ ಮಾಡಿದ್ದಾರೆ. ಪ್ರಶ್ನೆ ಆರುನೂರ ಇಪ್ಪತ್ತ ಐದು. ಕರ್ಮಗಳ ನಿಷೇಧ ಯಾವ ಕಾರಣದ ಕಾರಣದಿಂದ ಇಲ್ಲಿ ಮಾಡಿದ್ದಾರೆ? ಉತ್ತರ: ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ ರೂಪ ಜ್ಞಾನದ ಪರಿಣಮನ ಸ್ವರೂಪ ಮೋಕ್ಷ ಮಾರ್ಗದ ಪ್ರತಿಬಂಧಕ ಮಿಥ್ಯಾತ್ವ, ಅಜ್ಞಾನ, ಕಷಾಯ ರೂಪಿ ಕರ್ಮಗಳು ಇವೆ. ಈ ಕರ್ಮಗಳು ಮೋಕ್ಷದ ಕಾರಣರೂಪ ಭಾವಗಳಿಗೆ ಆಚ್ಛಾದಿತ ಮಾಡುತ್ತವೆ, ಅಂದರೆ ಮುಚ್ಚುತ್ತವೆ. ಆದ್ದರಿಂದ ಇಲ್ಲಿ ಆಚಾರ್ಯರು ಕರ್ಮದ ನಿಷೇಧ ಮಾಡಿದ್ದಾರೆ.
ಪ್ರಶ್ನೆ ಆರುನೂರ ಇಪ್ಪತ್ತ ಐದು ಆರು. ಪ್ರಶ್ನೆ ಆರುನೂರ ಇಪ್ಪತ್ತಾರು, ಕರ್ಮವು ಸ್ವತಃ ಬಂಧ ಸ್ವರೂಪ ಇದೆಯೇ? ಅಂದರೆ ಇದು ನಿಮಗೆ ಪ್ರಶ್ನೆ ಗೊತ್ತಾಯಿತು. ಕರ್ಮದಲ್ಲಿ ಆ ಸಾಮರ್ಥ್ಯ ಇದೆಯಾ ಅಂತ ಕೇಳಿದ್ದಾರೆ ಇಲ್ಲಿ. ಅಂದರೆ ಕರ್ಮವು ಸ್ವತಃ ಬಂಧ ಸ್ವರೂಪ ಇದೆಯಾ, ಈ ರೀತಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಪುಣ್ಯ ಪಾಪ ಅಧಿಕಾರದ ನೂರ ಅರವತ್ತನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಸೋ ಸೌವಣಾಣ, ಇನ್ನೊಂದ್ಸಲ ಕೇಳ್ರಿ. ಸೋ ಸೌವಣಾಣ ಧರಿಸಿ ಕಮ್ಮರ ಏಣ ನೀಯೇಣ ವಚ್ಚಣ್ಣೋ ಸಂಸಾರ ಸಮಾವಣ್ಣೋ ನಾ ವಿಜಾಣದಿ ಸೌವದೋ ಸೌವಂ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಈಗ ಕರ್ಮವು ಸ್ವತಃ ಬಂಧ ಸ್ವರೂಪವಿದೆ ಎಂದು ಹೇಳುತ್ತಾರೆ. ಯಾವ ರೀತಿ ಅಂದರೆ, ಆ ಆತ್ಮನು ಸ್ವಭಾವದಿಂದಲೇ ಎಲ್ಲವನ್ನು ತಿಳಿಯುವವನು ಮತ್ತು ನೋಡುವವನು ಇದ್ದಾನೆ. ಆದರೂ ಸಹ ಕರ್ಮ ರೂಪಿ ರಜದಿಂದ ಆಚ್ಛಾದಿತನಾಗಿ ಸಂಸಾರಕ್ಕೆ ಪ್ರಾಪ್ತವಾಗಿ ಎಲ್ಲ ಪ್ರಕಾರದಿಂದ ಎಲ್ಲವನ್ನೂ ಅವನು ತಿಳಿಯುವುದಿಲ್ಲ. ಇದು ಗಾಥೆಯ ಅರ್ಥ ಆಯಿತು. ಪ್ರಶ್ನೆ ಆರುನೂರ ಎಪ್ ಇಪ್ಪತ್ತ ಏಳು. ಪ್ರಶ್ನೆ ಆರುನೂರ ಇಪ್ಪತ್ತ ಏಳು, ಸ್ವಯಂ ಬಂಧ ಸ್ವರೂಪ ಕರ್ಮ ಆತ್ಮನಿಗೆ ಯಾವ ಹಾನಿಯನ್ನು ಮಾಡಿದೆ? ಇದು ಪ್ರಶ್ನೆ ನಿಮಗೆ ಗೊತ್ತಾಗ್ತಾ ಇದೆ. ಅಂದರೆ ಸ್ವಯಂ ಬಂಧ ಸ್ವರೂಪ ಕರ್ಮವು ಆತ್ಮನಿಗೆ ಯಾವ ಹಾನಿಯನ್ನು ಮಾಡಿದೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಈ ಜ್ಞಾನ ಸ್ವಭಾವಿ ಆತ್ಮನು ಸ್ವಯಮೇವ ಜ್ಞಾನ ಸ್ವರೂಪಿ ಇದ್ದುದರಿಂದ ಎಲ್ಲ ಪದಾರ್ಥಗಳನ್ನು ಸಾಮಾನ್ಯ ವಿಶೇಷತೆಯಿಂದ ತಿಳಿಯುವ ಸ್ವಭಾವವುಳ್ಳವನಿದ್ದಾನೆ. ಆದರೂ ಸಹ ಅನಾದಿ ಕಾಲದಿಂದ ತನ್ನ ಪುರುಷಾರ್ಥದ ಅಪರಾಧದಿಂದ ಕಟ್ಟಿದ ಕರ್ಮರೂಪಿ ಮಲದಿಂದ ಆಚ್ಛಾದಿತನಾಗಿದ್ದಾನೆ. ಆ ಮಲಿನ ಭಾವದಿಂದ ಬಂಧಾವಸ್ಥೆಯಲ್ಲಿ ಎಲ್ಲ ಪ್ರಕಾರದಿಂದ ಪ್ರಕಾರಗಳಿಂದ ಎಲ್ಲ ಜ್ಞೇಯಾಕಾರ ರೂಪವನ್ನು ತಿಳಿಯುವಂಥ ತನ್ನ ಸ್ವರೂಪವನ್ನು ತಾನು ತಿಳಿಯುವುದಿಲ್ಲ ಮತ್ತು ಅಜ್ಞಾನ ಭಾವದಿಂದ ಇರುತ್ತಾ ಇದೆ. ಇದರಿಂದ ಇದು ನಿಶ್ಚಯವಾಯಿತು, ಕರ್ಮವು ಸ್ವತಃ ಬಂಧ ಸ್ವರೂಪವಿದೆ. ಅದರಿಂದ ತಾನೇ ಬಂಧ ಸ್ವರೂಪವಿರುವುದರಿಂದ ಕರ್ಮದ ನಿಷೇಧ ಇಲ್ಲಿ ಮಾಡಲಾಗಿದೆ.
ಪ್ರಶ್ನೆ ಆರುನೂರ ಇಪ್ಪತ್ತ ಎಂಟು. ಕರ್ಮವು ಆತ್ಮನಲ್ಲಿ ಯಾಕೆ ಕಟ್ಟುತ್ತದೆ? ಉತ್ತರ: ಇಲ್ಲಿ ಜ್ಞಾನ ಶಬ್ದದಿಂದ ಆತ್ಮನನ್ನೇ ಗ್ರಹಣ ಮಾಡಿದ್ದಾರೆ. ಈ ಜ್ಞಾನವು ಸ್ವಭಾವದಿಂದಲೇ ಎಲ್ಲವನ್ನೂ ತಿಳಿಯುವ ಮತ್ತು ನೋಡುವವನು ಇದ್ದಾನೆ. ಆದರೆ ಆತ್ಮನು ಅನಾದಿಯಿಂದ ಅಪರಾಧಿ ಇದ್ದಾನೆ. ಅದರಿಂದ ಕಟ್ಟಿದಂತಹ ಕರ್ಮದಿಂದ ಆಚ್ಛಾದಿಸಲ್ಪಟ್ಟಿದ್ದಾನೆ. ಆದ್ದರಿಂದ ತನ್ನ ಎಲ್ಲ ಸ್ವರೂಪವನ್ನು ತಿಳಿಯದೆ ಅಜ್ಞಾನಿಯಾಗಿಯೇ ಇದ್ದಾನೆ. ಕರ್ಮವು ತನ್ನಿಂದ ತಾನೇ ಕಟ್ಟುತ್ತದೆ. ಆತ್ಮನು ಕರ್ಮಗಳನ್ನು ಕರೆದು ಅದು ಕಟ್ಟುವುದಿಲ್ಲ. ತಾನು ತನ್ನ ಅಜ್ಞಾನ ಭಾವದಿಂದ ಪರಿಣಮನ ಮಾಡುತ್ತಾನೆ. ಆಗ ಕರ್ಮವು ಸ್ವಯಮೇವ ಬಂಧರೂಪವಾಗುತ್ತದೆ. ಆದ್ದರಿಂದ ಅದನ್ನು ನಿಷೇಧ ಮಾಡಿದ್ದಾರೆ. ಪ್ರಶ್ನೆ ಆರುನೂರ ಇಪ್ಪತ್ತ ಒಂಬತ್ತು. ಯಾವ ಕರ್ಮದ ಉದಯದಿಂದ ಜೀವನಿಗೆ ಯಾವ ಯಾವ ಹಾನಿ ಆಗುತ್ತದೆ? ಇದಕ್ಕೆ ಈಗ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಪುಣ್ಯ ಪಾಪ ಅಧಿಕಾರದ ಗಾಥ ಸಂಖ್ಯೆ ನೂರ ಅರವತ್ತ ಒಂದು, ನೂರ ಅರವತ್ತ ಎರಡು, ನೂರ ಅರವತ್ತ ಮೂರು ಈ ಮೂರು ಗಾಥೆಗಳನ್ನು ಹೇಳಲಿದ್ದಾರೆ, ಕೇಳಿರಿ. ಸಮ್ಮತ್ತ ಪಡಿಣಿಬದ್ಧಂ ಮಿಚ್ಚತ್ತಂ ಜಿನವರೇಹಿಂ ಪರೀಕಹಿಯಂ ತಸೋದಯೇನ ಜೀವೋ ಮಿಚ್ಛಾದಿಟ್ಟಿ ತೀಣಾಧೌವೋ. ಜ್ಞಾನಸ್ಸ ಪಡಿಣಿಬದ್ಧಂ ಅಣ್ಣಾಣಂ ಜಿನವರೇಹಿಂ ಪರೀಕಹಿಯಂ ತಸೋದಯೇನ ಜೀವೋ ಅಣ್ಣಾಣಿ ಹೋಧೀಣಾದವ್ವೋ. ಚಾರಿತ್ರ ಪಡಿಣಿಬದ್ಧಂ ಕಸಾಯಂ ಜಿನವರೇಹಿಂ ಪರಿಕೈಯಂ ತಸ್ಸೋದಯೇನ ಜೀವೋ ಆಚರಿಥೋ ಹೋದಿನಾದವೋ. ಇದು ಈ ಗಾಥೆಗಳು. ಇನ್ನು ಮುಂದೆ ಈ ಮೂರು ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಸಮ್ಯಕ್ತ್ವವನ್ನು ತಡೆಯುವಂಥದ್ದು ಮಿಥ್ಯಾತ್ವ ಕರ್ಮ ಇದೆ. ಹೀಗೆ ಜಿನದೇವರು ಹೇಳಿದ್ದಾರೆ.
ಆ ಮಿಥ್ಯಾತ್ವದ ಉದಯದಿಂದ ಈ ಜೀವನು ಮಿಥ್ಯಾದೃಷ್ಟಿಯಾಗುತ್ತಾನೆ. ಹೀಗೆ ತಿಳಿಯಬೇಕು. ಜ್ಞಾನವನ್ನು ತಡೆಯುವಂಥದ್ದು ಅಜ್ಞಾನ ಇದೆ. ಹೀಗೆ ಜಿನೇಶ್ವರರು ಹೇಳಿದ್ದಾರೆ. ಅದರ ಉದಯದಿಂದ ಈ ಜೀವನು ಅಜ್ಞಾನಿ ಆಗುತ್ತಾನೆ. ಹೀಗೆ ತಿಳಿಯಬೇಕು. ಚಾರಿತ್ರ್ಯವನ್ನು ತಡೆಯುವಂಥದ್ದು ಕಷಾಯವಿದೆ. ಹೀಗೆ ಜಿನೇಶ್ವರರು ಹೇಳಿದ್ದಾರೆ. ಅದರ ಉದಯದಿಂದ ಈ ಜೀವನು ಅಚಾರಿತ್ರಿ ಆಗುತ್ತಾನೆ ಎಂದು ತಿಳಿಯಬೇಕು. ಇದು ಈ ಮೂರು ಗಾಥೆಗಳ ಅರ್ಥಗಳು ಆದವು. ಪ್ರಶ್ನೆ ಆರುನೂರ ಮೂವತ್ತು. ಕರ್ಮವು ಮೋಕ್ಷದ ತಿರೋಧಾಯಿ ಅಂದರೆ ವಿರೋಧ ವಸ್ತು ಹೇಗೆ ಇದೆ? ಉತ್ತರ: ಸಮ್ಯಕ್ತ್ವವು ಮೋಕ್ಷದ ಕಾರಣವಿದೆ. ಅದರ ಸ್ವಭಾವವನ್ನು ತಡೆಯುವುದು ಮಿಥ್ಯಾತ್ವವಿದೆ. ಅದು ಸ್ವಯಂ ಕರ್ಮವಿದೆ. ಅದರ ಉದಯದಿಂದಲೇ ಜ್ಞಾನಕ್ಕೆ ಮಿಥ್ಯಾದೃಷ್ಟಿತ್ವ ಇದೆ. ಜ್ಞಾನವು ಮೋಕ್ಷಕ್ಕೆ ಕಾರಣವಿದೆ. ಅದರ ಸ್ವಭಾವವನ್ನು ತಡೆಯುವುದು ಅಜ್ಞಾನವಿದೆ. ಅದು ಸ್ವಯಂ ಕರ್ಮವಿದೆ. ಅದರ ಉದಯದಿಂದ ಜ್ಞಾನಕ್ಕೆ ಅಜ್ಞಾನತ್ವ ಇದೆ. ಮತ್ತು ಚಾರಿತ್ರ್ಯವು ಮೋಕ್ಷದ ಕಾರಣವಿದೆ. ಅದರ ಸ್ವಭಾವದ ಪ್ರತಿಬಂಧಕವು ಪ್ರಕಟ ಕಷಾಯ ಇದೆ. ಅದು ಸ್ವಯಂ ಕರ್ಮವಿದೆ. ಅದರ ಉದಯದಿಂದ ಜ್ಞಾನಕ್ಕೆ ಅಚಾರಿತ್ರ್ಯವಿದೆ. ಕಾರಣ ಕರ್ಮವು ಸ್ವತಃ ಮೋಕ್ಷದ ಕಾರಣವಾದಂಥ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯದ ತಿರೋದಾಯಿತ್ವವಿದೆ. ಅದರ ಸಲುವಾಗಿ ಕರ್ಮದ ಪ್ರತಿಷೇಧವಿದೆ. ಪ್ರಶ್ನೆ ಆರುನೂರ ಮೂವತ್ತ ಒಂದು. ಅಶುಭ ಕರ್ಮ ಮೋಕ್ಷದ ಕಾರಣ ಇಲ್ಲ. ಹೌದು, ಸರಿ ಇದೆ. ಆದರೆ ಶುಭ ಕರ್ಮ ಉಪಕಾರಿ ಇರಬೇಕಲ್ಲವೇ? ನಿಮಗೆ ಪ್ರಶ್ನೆ ಏನಾದ್ರು ಅರ್ಥ ಆಯಿತು? ಏಕೆಂದರೆ ಈ ಪ್ರಶ್ನೆಯನ್ನು ಭಾಳ ಸು ಭಾಳ ಮಹತ್ವಪೂರ್ಣ ಬಿಂದು, ಆದ್ದರಿಂದ ಸ್ವಲ್ಪ ಇನ್ನೊಂದು ಸಲ ಕೇಳ್ರಿ, ಅರ್ಥ ಮಾಡ್ಕೊಳ್ರಿ. ಪ್ರಶ್ನೆ ಆರುನೂರ ಮೂವತ್ತ ಒಂದು. ಅಶುಭ ಕರ್ಮ ಮೋಕ್ಷದ ಕಾರಣ ಇಲ್ಲ, ಅದು ಸರಿದೆ. ಆದರೆ ಶುಭ ಕರ್ಮ ಉಪಕಾರಿ ಇರಬೇಕಲ್ಲವೇ? ಗೊತ್ತಾಯ್ತಪ್ಪ ಪ್ರಶ್ನೆ? ಹಾಂ. ಉತ್ತರ: ಜ್ಞಾನ ಮೋಕ್ಷದ ಕಾರಣರೂಪ ಸ್ವಭಾವವಾದ ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯಗಳು ಇವೆ.
ಈ ಮೂರರ ಪ್ರತಿಪಕ್ಷಿ ಕರ್ಮಗಳು ಮಿಥ್ಯಾತ್ವ, ಅಜ್ಞಾನ, ಕಷಾಯಗಳು ಇವೆ. ಅದರಿಂದ ಇವು ಆ ಮೂರನ್ನು ಪ್ರಕಟವಾಗಲು ಕೊಡುವುದಿಲ್ಲ, ಅಂದರೆ ಪ್ರಕಟವಾಗಲು ಬಿಡುವುದಿಲ್ಲ. ಹೀಗೆ ಕರ್ಮದಲ್ಲಿ ಮೋಕ್ಷದ ಕಾರಣಗಳ ತಿರೋಧಾಯಿತ್ವ ಇದೆ. ಅದರ ಸಲುವಾಗಿ ಕರ್ಮದ ಪ್ರತಿಷೇಧ ಇದೆ. ಅಶುಭ ಕರ್ಮದಿಂದ ಮೋಕ್ಷದ ಕಾರಣವಂತೂ ಇಲ್ಲ, ಬಾಧಕವೇ ಇದೆ. ಆದರೆ ಶುಭ ಕರ್ಮವೂ ಬಂಧ ರೂಪವೇ ಇದೆ. ಹೀಗೆ ಇರುವುದರಿಂದ ಇದನ್ನು ಸಹ ಕರ್ಮ ಸಾಮಾನ್ಯದಲ್ಲಿ ಪ್ರತಿಷೇಧ ರೂಪವೆಂದೇ ತಿಳಿಯಬೇಕು. ಇಲ್ಲಿ ಪುಣ್ಯ ಮತ್ತು ಪಾಪ ಎರಡೂ ಕೂಡ ಮೋಕ್ಷದ ಉಪಕಾರಿ ಇಲ್ಲ ಎಂದು ಹೇಳುತ್ತಾರೆ. ಯಾಕೆಂದರೆ ಎರಡೂ ಕೂಡ ಸಂಸಾರದ ಕಾರಣ ಇದಾವಲ್ಲ, ಸಂಸಾರದ್ದು. ಹಾಗಾಗಿ ಇದನ್ನು ನಿಮಗೆ ಹಿಂದೆ ಹೇಳಿದ್ದರು, ಇನ್ನು ಮತ್ತೆ ಮುಂದೆ ಅದನ್ನು ಮತ್ತೆ ಬೇರೆ ರೀತಿಯಿಂದ ಹೇಳಲಿದ್ದಾರೆ. ಆಯಿತು, ಇನ್ನು ಮುಂದೆ ಪ್ರಶ್ನೆ ಆರುನೂರ ಮೂವತ್ತ ಎರಡು. ಪುಣ್ಯವು ಹಿತಕಾರಿ ಎಂದು ನಂಬಿಕೆ ಇದೆ ಅಲ್ಲವೇ? ಹ್ಮ್ ನಿಮಗೆ ಈ ಪ್ರಶ್ನೆ ಅರ್ಥ ಆಯಿತು. ಸಾಕಷ್ಟು ಜೀವಗಳಲ್ಲಿ ಹೀಗೆ ಒಂದು ನಂಬಿಕೆ ಇದೆ, ಏನು ಅಂತಂದರೆ ಪುಣ್ಯವು ಹಿತಕಾರಿ ಇದೆ, ಅದು ಒಳ್ಳೆಯದಿದೆ ಅಂತ ಹೇಳಿ ನಂಬಿಕೆ ಇದೆ ಅಲ್ವಾ? ಹ್ಮ್ ಅದಕ್ಕೆ ಉತ್ತರವನ್ನು ಆಚಾರ್ಯ ಭಗವಾನ್ ಏನು ಹೇಳ್ತಾರೆ? ಮೋಕ್ಷಾರ್ಥಿಗೆ ಈ ಸಂಪೂರ್ಣ ಕರ್ಮ ಮಾತ್ರವು ತ್ಯಾಗ ಮಾಡಲು ಯೋಗ್ಯವಿದೆ. ಎಲ್ಲ ಸಮಸ್ತ ಕರ್ಮಗಳ ತ್ಯಾಗ ಮಾಡಲಾಗುತ್ತದೆ. ಅಲ್ಲಿ ಪುನಃ ಪುಣ್ಯ ಅಥವಾ ಪಾಪದ ಮಾತು ಏನಿದೆ? ಕರ್ಮ ಮಾತ್ರವೆಲ್ಲ ತ್ಯಾಜ್ಯವಿದೆ ಎಂದಾಗ ಪುನಃ ಪುಣ್ಯವೂ ಒಳ್ಳೆಯದಿದೆ ಮತ್ತು ಪಾಪವೂ ಕೆಡಕಿದೆ ಎಂಬ ಮಾತಿಗೆ ಅವಕಾಶವಾದರೂ ಎಲ್ಲಿದೆ? ಎಷ್ಟು ಒಂದು ಅದ್ಭುತ ಸುಂದರವಾದ ಬಿಂದು ಆಚಾರ್ಯ ಭಗವಾನ್ ಹೇಳಿದ್ರು. ನೀವು ಏನು ಕೇಳಿಸ್ಕೊಂಡ್ರಿ? ಏನು ಹೇಳಿದ್ರು ಅವರು? ಸಂಪೂರ್ಣ ಕರ್ಮವೇ ತ್ಯಾಗ ಮಾಡಲು ಯೋಗ ಇದೆ, ಯೋಗ್ಯ ಇದೆ ಎಂದ ಮೇಲೆ ಇನ್ನು ಪುಣ್ಯ ಮತ್ತು ಪಾಪದ ಮಾತು ಏಕೆ ಬಂತು ಅಲ್ಲಿ? ಯಾಕೆಂದರೆ ಪುಣ್ಯ ಕರ್ಮ ಇರಲಿ ಪಾಪ ಕರ್ಮ ಇರಲಿ, ಅದು ಕರ್ಮನೇ ಇದೆಯಲ್ವಾ? ಪುದ್ಗಲದಿಂದ ಅಂದರೆ ಅದು ಪುದ್ಗಲದ ಪರಿಣಾಮನವೇ ಇದು ಇದೆಯಲ್ವಾ? ಅದು ಆತ್ಮನ ಪರಿಣಾಮನ ಎಂದಿಗೂ ಅಲ್ಲ ಅಲ್ವಾ? ಆದ್ದರಿಂದ ಇಲ್ಲಿ ಪುಣ್ಯ ಮತ್ತು ಪಾಪ ಎರಡನ್ನೂ ಒಂದೇ ರೀತಿ ತ್ಯಾಗ ಮಾಡಲಾಗಿದೆ, ಒಂದೇ ದೃಷ್ಟಿಯಲ್ಲಿ ಎರಡನ್ನು ನೋಡಲಾಗಿದೆ ಈ ಸ್ಥಳದಲ್ಲಿ.
ಯಾಕೆಂತಂದರೆ ತ್ಯಾಗ ಅಂತ ಅಂದಮೇಲೆ ಅಲ್ಲಿ ಒಳ್ಳೇದು ಕೆಟ್ಟದ್ದು ಏನು ಬಂತು ಅಲ್ವಾ? ಎರಡದ್ದು ತ್ಯಾಗದ್ದೇ ಅಲ್ವಾ ಅಲ್ಲಿ? ಹಾಂ, ಅದು ಪುಣ್ಯ ಇರಲಿ ಪಾಪ ಇರಲಿ, ಎರಡು ಕರ್ಮಗಳೇ ಅಲ್ವಾ, ಎರಡು ಸಂಸಾರದ ಬಂದದ್ದು ಕಾರಣ ಅಂಥೇಳಿ ಹಿಂದೆ ನಿಮ್ಗೆ ಅಲ್ಲಿ ಹೇಳ್ಕೊಂಡ್ ಬಂದಿದ್ದಾರಲ್ವಾ ಆಚಾರ್ಯ ಭಗವಾನ್. ಹಿಂದೆ ಏನು ಹೇಳಿದ್ದಾರೆ ಮರ್ತಿದ್ದೀರಿ ಎಲ್ಲ? ಏನು ಹೇಳಿದ್ದಾರೆ ಅವರು? ಪಾಪ ಯಾವ ರೀತಿ ಇದೆಯಂತೆ ಉದಾಹರಣೆ ಕೊಟ್ಟು ಹೇಳಿದ್ರಲ್ಲ ನಿಮಗೆ ಹಿಂದೆ, ಏನು ಹೇಳಿದರು ನೆನಪಿದೆಯಾ ಯಾರಿಗಾರು ಹೇಳ್ರಿ? ಪಾಪ ಏನಿದೆ ಅದು ಕಬ್ಬಿಣದ ಬೇಡಿಯಂತೆ ಇದೆ. ಪುಣ್ಯ ಏನಿದೆ ಅದು ಬಂಗಾರದ ಬೇಡಿಯಂತೆ ಇದೆ. ಬೇಡಿಗಳು ಎರಡು ಬೇಡಿಗಳೇ, ಅದು ಕಬ್ಬಿಣದ್ದಾದ್ರೆ ಏನು ಅಥವಾ ಬಂಗಾರದ್ದಾದ್ರೆ ಏನು, ಎರಡು ಕೂಡ ಸಂಸಾರದ ಕಾರಣ ಅಲ್ವೇ? ಆದ್ದರಿಂದ ಆಚಾರ್ಯ ಭಗವಾನ್ ಇಲ್ಲಿ ಸ್ವಚ್ಛ ಸ್ವಚ್ಛವಾಗಿ ಏನು ಹೇಳಿದ್ರು ಅಂತಂದರೆ, ಇಲ್ಲಿ ಪುಣ್ಯ ಪಾಪದ ಮಾತು ಎಲ್ಲಿಂದ ಬಂತು? ಎರಡನ್ನೂ ತ್ಯಾಗ ಮಾಡೋದಕ್ಕೆ ಯೋಗ್ಯ ಇದೆ ಅಂತಂದಮೇಲೆ ಮತ್ತೆ ಅದಕ್ಕೊಂದು ಬೇರೆ ಯಾವ ದರ್ಜೆ ಇದೆ ಅಲ್ವಾ? ಹಾಂ, ಇದು ಅರ್ಥ ಆಯ್ತು ನಿಮಗೆ? ಹಾಂ, ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ ಆರುನೂರ ಮೂವತ್ತ ಮೂರು, ಸಂಪೂರ್ಣ ಕರ್ಮತ್ಯಾಗದ ನಂತರ ಆತ್ಮನಲ್ಲಿ ಯಾವ ಶಕ್ತಿ ಪ್ರಕಟ ಆಗುತ್ತದೆ? ಉತ್ತರ, ಸಮ್ಯಕ್ತ್ವ ಮೊದಲಾದ ಗುಣಗಳು ತಮ್ಮ ಸ್ವಭಾವ ರೂಪಿ ಆಗುವುದರಿಂದ ಮತ್ತು ಪರಿಣಮನ ಮಾಡುವುದರಿಂದ ಮೋಕ್ಷಕ್ಕೆ ಕಾರಣೀಭೂತ ಆಗುತ್ತವೆ. ಅಂದರೆ ಕರ್ಮ ದೂರ ಆದಾಗ ಜ್ಞಾನವು ಸ್ವಯಂ ಪ್ರಕಟ ಆಗುತ್ತದೆ. ಅದನ್ನು ತಡೆಯಲು ಯಾರೂ ಕೂಡ ಸಮರ್ಥರು ಇಲ್ಲ. ನೋಡಿ, ಯಾಕೆಂದರೆ ಆತ್ಮನಲ್ಲಿ ಈ ಗುಣಗಳು ಪ್ರಕಟ ಆದ ನಂತರ ಅದನ್ನು ತ್ರಿಲೋಕದಲ್ಲಿ ಯಾರೂ ಕೂಡ ನಿಮ್ಮ ಮೋಕ್ಷದ ದಾರಿಯನ್ನು ಅಥವಾ ನೀವು ಮೋಕ್ಷಕ್ಕೆ ಹೋಗೋದನ್ನು ನಿಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಆ ಸಾಮರ್ಥ್ಯ ಯಾರಲ್ಲಿಯೂ ಇಲ್ಲ. ಅಂಥ ಸ್ವ ಸಾಮರ್ಥ್ಯವು ಸ್ವ ನಮ್ಮ ಆತ್ಮನಲ್ಲಿಯೇ ಇದೆ ಎನ್ನುವ ಭಾವವನ್ನು ಇಲ್ಲಿ ನಾವು ತಿಳಿದುಕೊಳ್ಳಬೇಕು. ಈಗ ಸಮಯ ಆಗ್ತಾಯಿದೆ, ನಾಳೆ ಆದಷ್ಟು ಸಮಯಕ್ಕೆ ಸರಿಯಾಗಿ ಬರೋದಕ್ಕೆ ಪ್ರಯತ್ನ ಮಾಡ್ರಪ್ಪ.